Welcome back to my channel Prema's world.
ನಮ್ಮ ಹಳ್ಳಿ ಮನೆಗೆ ಬಂದ್ವಿ, ನಮ್ಮ ಊರಿಗೆ ಬಾಗಲಕೋಟೆ ಅಂಥೇಳಿ. ಸೊ ಬೆಳಗ್ಗೆ ಮಾರ್ನಿಂಗ್ ವಾಕ್ ಹೋಗಿದಾಗ ನೋಡಿ ಎಷ್ಟು ಚೆನ್ನಾಗಿದೆ ಎನ್ವೈರ್ಮೆಂಟು, ಎಷ್ಟು ಚೆನ್ನಾಗಿ ಅನಿಸುತ್ತೆ ನೋಡ್ಬೋದು ನೀವು, ಚೆನ್ನಾಗಿ ಅನಿಸುತ್ತೆ. ಮಾರ್ನಿಂಗ್ ಮಾರ್ನಿಂಗ್ ವಾಕ್ ಹೋದರೆ ಅದು ಊರ ಕಡೆ ಅಂದರೆ ಇನ್ನೂ ಚೆನ್ನಾಗಿರುತ್ತೆ.
Good morning guys. ನೋಡಿ ಸನ್ರೈಸ್ ಆಗ್ತಾ ಇದೆ. ಅಮ್ಮನ ಮನೆಗೆ ಬಂದೀನಿ. Okay, so morning morning walk ಬಂದೀನಿ. ಎಷ್ಟು ಚೆನ್ನಾಗಿ ಅನಿಸುತ್ತೆ ನೋಡಿ. ಓಕೆ, ನೋಡ್ಬೋದು ಸನ್ರೈಸ್ ಅಂತೂ ಎಷ್ಟು ಚೆನ್ನಾಗಿ ಅನಿಸ್ತದೆ. ನಾವು ಎಲ್ಲೆಲ್ಲೋ ಹೋಗಿ ನೋಡ್ತೀವಿ. ಓಕೆ, ನಮ್ಮ ನಮ್ಮ ಊರುಗಳಲ್ಲೇ, ಓಕೆ, ಹೊಲದಲ್ಲೇ ಅಲ್ಲೆಲ್ಲ ನೋಡಿದ್ರೆ ಎಷ್ಟು ಸಖತ್ತಾಗಿ ಬರ್ತದೆ ನೋಡಿ, ಚೆನ್ನಾಗಿ ಅನಿಸುತ್ತೆ. ಇಲ್ಲೇ ಇರಬೇಕು ಅನಿಸುತ್ತೆ ನೋಡಿ. ಗದ್ದೆ, ಓಕೆ, ಗೋಧಿ ಹಾಕಿದಾರೆ ಅನಿಸುತ್ತೆ ಗದ್ದೆ. ಓಕೆ, ಅದರ ಮಧ್ಯ ಸೂರ್ಯ ಸನ್ರೈಸು ಎಷ್ಟು ಸಖತ್ ಅನಿಸುತ್ತೆ, ಎಷ್ಟು ಚೆನ್ನಾಗಿ ಅನಿಸುತ್ತೆ.
ಟೆನ್ ಕೆ ವಾಕ್ಸ್ ಮುಗಿದು ಇವಾಗೆಲ್ಲ ನನಗೆ ಬೆಸ್ಟ್ ಫ್ರೆಂಡ್ಸ್ ಯಾರಪ್ಪ ಅಂತ ಕೇಳಿದ್ರೆ ನಮ್ಮ ತಂಗಿನವರೇ ಅನ್ಬೋದು. ನಾನು ಯಾವಾಗಲೂ ಅಷ್ಟೇ, ಯಾವಾಗಾದರೂ ಊರಿಗೆ ಬರಲಿ ನನ್ನ ಜೊತೆ ಕಂಪ್ನಿ ಕೊಡೋಕ್ಕೆ ವಾಕಿಂಗ್ ಬರ್ತಾರೆ, ಹಾಗೆ ಎಕ್ಸಸೈಸ್ ಸಹ ಮಾಡ್ತಾರೆ. ಮತ್ತು ಇವರು ಸಹ ನಮ್ಮ ತಂಗಿನವರೇ, ಡೈಲಿ ನನ್ನ ಜೊತೆ ವಾಕಿಂಗ್ ಬರ್ತಾ ಇದ್ದಾರೆ ಮತ್ತು ನನ್ನ ಜೊತೆ ಎಕ್ಸಸೈಸ್ ಮಾಡ್ತಾರೆ. ಈ ಎಲ್ಲ ಇದು ಆ್ಯಕ್ಚುಲಿ ಇವೆಲ್ಲ ಲೋವರ್ ಬಾಡಿ ಎಕ್ಸಸೈಸ್ಗಳು. ಇವನ್ನ ಒಂದು ಸ್ವಲ್ಪ ಚೆನ್ನಾಗಿ ಮಾಡೋದ್ರಿಂದ ಒಂದು ಟ್ವೆಂಟಿ ರಿಪಿಟೇಷನ್ ಫೈವ್ ಸೆಟ್ ಮಾಡಿದ್ದೀನಿ. ಈ ಥರ ಮಾಡೋದ್ರಿಂದ ಲೋವರ್ ಬಾಡಿಗೆ ಭಾಳ ಎಫೆಕ್ಟಿವ್ ಆಗುತ್ತೆ, ಜಲ್ದಿ ಲೋವರ್ ಬಾಡಿ ಟೋನ್ ಆಗುತ್ತೆ. ಓಕೆ, ಈ ಎಕ್ಸಸೈಸ್ಗಳನ್ನ ಮಾಡ್ತಾ ಇರಬೇಕು. ನಾನು ಒಂದು ಐದಾರು ಎಕ್ಸಸೈಸ್ಗಳು ಎಕ್ಸಸ್ ಎಕ್ಸಸೈಸ್ಗಳನ್ನು ಮಾಡಿದ್ದೀನಿ. ಯೂಶ್ವಲಿ ಅಂದರೆ ನಮ್ಮ ತಂಗಿನವ್ರು ಇದ್ರಂದರೆ ಏನು ಏನು ಎಕ್ಸಸೈಸ್ ಮಾಡ್ತೀನಿ, ಹೆಂಗೆ ವಾಕ್ ಮುಗೀತಂತಾನೆ ಗೊತ್ತಾಗಲ್ಲ. ಅವರಿದ್ದರೆ ಸಾಕು, ಹೆಂಗೆ ವಾಕ್ ಮುಗಿದ್ವಿ ಹೆಂಗೆ ಮಾಡಿದ್ವಿ ಗೊತ್ತಾಗ ಗೊತ್ತಾಗೋದೇ ಇಲ್ಲ. ಮತ್ತು ಇದು ಒಂದು ಎಕ್ಸಸೈಸು. ಇದು ಮಾಡೋದ್ರಿಂದ ಹೋಲ್ ಬಾಡಿ weight loss ಆಗುತ್ತೆ, ಹೋಲ್ ಬಾಡಿ ಆರ್ಮ್ಸ್ ಟೋನ್ ಆಗುತ್ತೆ, ಅಬ್ಡಾಮಲ್ಲು ಬೆಲ್ಲಿ ಫ್ಯಾಟ್ ಕಡಿಮೆ ಆಗುತ್ತೆ, ಓಕೆ, ಥೈ ಫ್ಯಾಟ್ ಕಡಿಮೆ ಆಗುತ್ತೆ. ಓಕೆ, ಇದು ಒಂದು ಎಕ್ಸಸೈಸು ಡೈಲಿ ಒಂದು ಟೂ ಹಂಡ್ರೆಡ್ ರಿಪಿಟೇಷನ್ ಮಾಡಿದರೆ, ಅಂದರೆ ಟ್ವೆಂಟಿ ರಿಪಿಟೇಷನು ಒಂದು ಟೆನ್ ಸೆಟ್ ಮಾಡಿದರೆ ಭಾಳ ಚೆನ್ನಾಗಿರುತ್ತೆ. ಓಕೆ, ನೆಕ್ಸ್ಟ್ ಬಂದು ಇದು ಬ್ರಿಡ್ಜ್ ಮಾಡಿದ್ದೀನಿ. ಇದರಿಂದ ಏನಾಗುತ್ತೆಪ್ಪ ಅಂದರೆ, ಈಗ ಡೆ ನಾರ್ಮಲ್ ಡೆಲಿವರಿ ಆದವ್ರಿಗೆಲ್ಲ ಯೂರಿನ್ ಲೀಕ್ ಆಗ್ತಾ ಇರುತ್ತಲ್ಲ, ಸೊ ಅಥವಾ ಕಾಮನ್ ಕೆಲವೊಬ್ಬರಿಗೆ ಲೋವರ್ ಬಾಡಿಯಲ್ಲಿ ಏನಂದರೆ ಆ ಏರಿಯಾದಲ್ಲಿ ಸ್ಕಿನ್ ಮಸಲು ಲೂಸ್ ಆಗಿ ಯೂರಿನ್ ಲೀಕ್ ಆಗೋ ಚಾನ್ಸಸ್ ಇರ್ತೈತೆ. ಸೊ ಕೆಮ್ಮಿದ್ರೆ ಆ ಥರ ಎಲ್ಲ. ಸೊ ಇದನ್ನು ಈ ಇದನ್ನು ಮಾಡ್ತಾ ಮಾಡ್ತಾ ಬರಬೇಕು. ಇದು ಈ ಟೈಮಲ್ಲಿ ಹೋಲ್ಡ್ ಮಾಡಿಡಬೇಕು, ಒಂದು ten to five seconds repetition ಮಾಡೋದು. ಓಕೆ, ನಮ್ಮ ತಮ್ಮ ಇದ್ದಾನೆ, ಅದು ಆಲ್ರೆಡಿ ಐದೈದು ಥರ ಒನ್ ಟೂ ತ್ರೀ ಐದು ಫೈವ್ ಟೈಮ್ಸ್ ಹೇಳಿ ಸ್ಲೋ ಆಗಿ ಹೇಳಿಸಿ ನಿಂದಿಸ್ತಾ ಇದ್ದಾನೆ. ಸೊ ಆತನ ಕರ್ಕೊಂಡು ನಾವು ಇದೆಲ್ಲ ಎಕ್ಸಸೈಸ್ ಮಾಡಿದ್ವಿ. ಈ ಎಕ್ಸಸೈಸ್ ಮಾಡೋದ್ರಿಂದ ಲೋವರ್ ಬಾಡಿ ಟೋನ್ ಆಗುತ್ತೆ. ಓಕೆ, ಮತ್ತು ಅದು ಯೂರಿನ್ ಲೀಕ್ ಆಗೋದು ಕಡಿಮೆ ಆಗುತ್ತೆ. ಮತ್ತು ಥೈ ಫ್ಯಾಟ್ಗೆ ಭಾಳ ಯೂಸ್ಫುಲ್ ಇರೋದು ಎಕ್ಸಸೈಸ್ ಇದು.
ಯಾರಾದರೂ ಯೂರಿನ್ ಲೀಕ್ ಆಗೋ ಸಮಸ್ಯೆ ಇದ್ದರೆ ಈ ಎಕ್ಸಸೈಸ್ನ ಡೈಲಿ ಮಾಡ್ಕೊಳ್ತಾ ಬನ್ನಿ, ಗ್ರ್ಯಾಜುವಲಿ ಮತ್ತು ಕಡಿಮೆ ಆಗುತ್ತೆ.
Two, three, four, five.
ಓಕೆ, ಮತ್ತು ಈ ಥರ ಎಕ್ಸಸೈಸ್ ಮಾಡಿ. ಊರಲ್ಲಿ ಊರಿಗೆಲ್ಲ ಬಂದವರು ಅಂತಿರ್ತೀರ, ಊರಿಗೆಲ್ಲ ಹೋದರೆ ಬಿಡೋಕ್ಕಾಗತ್ತೆ, ಬಿಟ್ಬಿಡ್ತೀವಿ ಅಂತೇಳಿ.
One, two, three, four, five.
ಹೌದು, ನಿಜ. ನಾನು twenty one days challenge ಮಾಡ್ತಾ ಇದ್ನಲ್ಲ, ಒಂದು ವೀಕ್ ಆಯಿತು ಬಿಟ್ಬಿಟ್ಟಿದ್ದೀನಿ. ಯಾಕಂದರೆ ಸ್ವಲ್ಪ health issues ಆಗಿತ್ತು, ಹೀಗಾಗಿ ಅರ್ಧಕ್ಕೆ ನಿಲ್ಲಿಸಿದ್ದು.
One, two, three, four, five.
ಆದರೆ ಬಟ್ ವಾಕ್ ಮಾಡ್ತಾಯಿದ್ದೆ, ಬಟ್ ಅದನ್ನಷ್ಟೇ ಹಾಕೋಕ್ಕಾಗ್ತಾಯಿಲ್ಲ, ಎಡಿಟಿಂಗ್ ಎಲ್ಲ ಟೈಮಿಂಗ್ ಸಿಗಲಿಲ್ಲ. ಮತ್ತು ಚೂರು ಬಂದು ಮನೇಲೊಂದು ಚೂರು ಎಕ್ಸಸೈಸ್ ಮಾಡಿದೆ. ಇದೇ ಸೇಮ್ ಎಕ್ಸಸೈಸ್ಗಳನ್ನ ಚೆನ್ನಾಗಿ ಮಾಡಿದರೆ ನಮಗೆ ಹೆಲ್ದಿಯಾಗಿ weight loss ಮಾಡ್ಬೋದು. ಓಕೆ, ನನ್ನ ಚಾನಲ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನೇನಾದರೂ ಏನಾದರೂ ಹೇಳಬೇಕಿದ್ರೆ ಕೇಳಬೇಕಿದ್ರೆ ಕಮೆಂಟ್ ಹಾಕಿ. Okay, thank you. ಯಾರೆಲ್ಲ ಊರಿಗೆ ಹೋದರೂ ಈ ಥರ, ಬಟ್ ಡಯಟ್ ಬಂದು ಡಯಟ್ ಅಂತೂ ಮಾಡೋಕ್ಕಾಗಲ್ಲ. ಅಮ್ಮನವ್ರ ಮನೇಲಿ ಅಂತಂದರೆ ಅವ್ರಿಗೆ ಮಾಡೋ ಕೊಡೋ ಊಟನೇ ಒಂಥರ ಖುಷಿ, ಏನು ತಿನ್ನಬೇಕು ಏನು ಬಿಡಬೇಕು ಅನ್ನೋ ಫ್ರೀ ಹೆಚ್ಚಾಗಿಬಿಡ್ತದೆ. ಸೊ ಡಯಟ್ ಏನಿಲ್ಲ, ಮನೇಲಿ ಏನು ಮಮ್ಮಿ ಮಾಡ್ತಾರಲ್ಲ ಅದನ್ನೇ ಚೆನ್ನಾಗಿ ತಿಂತಾಯಿದ್ದೀನಿ. Okay, thank you.